ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತಿನ ವ್ಲಾಗ್ನ ಈಗ ಮಾರ್ನಿಂಗಿಂದ ಶುರು ಮಾಡಿದ್ದೀನಿ. ಸೊ ಇದು ಬಂದ್ಬಿಟ್ಟು ಗುರುವಾರದ ವ್ಲಾಗ್ ಆಗಿರುತ್ತೆ. ನಾಳೆ ಶುಕ್ರವಾರ ಅಲ್ವಾ, ಹಂಗಾಗಿ ಹೂವು ಎಲ್ಲ ಖಾಲಿಯಾಗಿತ್ತು. ಹೂವು ತೊಗೊಂಡು ಹಾಗೆ ಹಣ್ಣುಗಳನ್ನ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ನಾನು ಮತ್ತು ನಮ್ಮ ಮನೆಯವರು ಇಬ್ಬರು ಹೊರಗಡೆ ಹೋಗಿದ್ವಿ. ಹಾಗೆ ತೊಗೊಂಡ್ವಿ ಈಗ. ಹಾಗೆಯೇ ಈ ವ್ಲಾಗು ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ.
ತಿರುಗ್ಸು.
ಹಾಗೆಯೇ ಸಾಂಬ್ರಾಣಿ ಕೂಡ ಖಾಲಿಯಾಗಿತ್ತು, ಅದ್ರ ಜೊತೆಗೆ ಅದನ್ನು ಕೂಡ ತೊಗೊಬಂದ್ವಿ. ಆ ಸಾಂಬ್ರಾಣಿ ಎರಡು ಥರ ಬರುತ್ತೆ ಅಲ್ವಾ, ಇನ್ನೊಂದು ಕಲ್ಲು ಥರ ಬರುತ್ತೆ, ಅದನ್ನು ಕುಟ್ಬಿಟ್ಟು ಪುಡಿ ಮಾಡ್ಕೋಬೇಕು. ಅದನ್ನು ಏನು ಕೆಂಡದಲ್ಲಿ ಹಾಕಿದ್ರೆ ಅದು ಹೊಗೆ ಎಲ್ಲ ಚೆನ್ನಾಗಿ ಬರುತ್ತೆ. ಹಾಗೆಯೇ ಅದು ಕೆಂಡ ಮಾಡೋಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಈ ಥರದನ್ನು ತೊಗೊಂಬರ್ತೀವಿ. ಇದು ಅಚ್ಚು ಥರ ಬರುತ್ತೆ ಅಲ್ವಾ, ಇದನ್ನು ಹಚ್ಬಿಟ್ಟು ಇಟ್ಟರೆ ಸಾಕು, ಅದು ಆರಾಮಾಗಿ ಎಲ್ಲ ಫುಲ್ ಹೊಗೆ ಎಲ್ಲ ಬಂದು ಫುಲ್ ಎಲ್ಲ ಇದು ಸುಟ್ಟೋಗುತ್ತೆ. ಅದು ಸ್ವಲ್ಪ ಕಷ್ಟ, ಕೆಂಡ ಮಾಡಬೇಕು ಅದನ್ನೆಲ್ಲ ಅಲ್ವಾ, ನಾವೆಲ್ಲ ಕೆಂಡ ಎಲ್ಲ ಇಲ್ಲಿ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಇದನ್ನು ಆರಾಮಾಗಿ ಹಚ್ಚಿಟ್ಬಿಟ್ರೆ ಟೆನ್ಷನ್ನೇ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಈ ಥರದ್ದನ್ನು ತೊಗೊಬಂದೆ. ಸೊ ಇದು ಒಂದು box thirty rupees for forty rupees ಇರಬೇಕು ಅನ್ಸ ಅಂತ ಅನಿಸುತ್ತೆ ನನಗೆ, ಅದು ಗೊತ್ತಾಗಲಿಲ್ಲ. ಅದು ಎಲ್ಲ ತೊಗೊಂಡು ಹೊಲದ ಜೊತೆಗೆ ಹಾಕಿದ್ರು. ನಾನು ಸಾಂಬ್ರಾಣಿನ ಶುಕ್ರವಾರ ಹಾಗೆ ಅಮಾವಾಸ್ಯೆ ಹುಣ್ಣಿಮೆಗೆ ಈ ಥರ ಹಚ್ಚುತ್ತೀನಿ. ಮುಂಚೆ ಎಲ್ಲ ಏನೂ ಹಚ್ಚುತ್ತಾ ಇರಲಿಲ್ಲ, ಇವಾಗ ಇತ್ತೀಚೆಗೆ ನಾನು ರೂಢಿ ಮಾಡ್ಕೊಂಡಿದ್ದೀನಿ ಹಚ್ಚೋದನ್ನು. ಹಾಗೇನೇ ಅದ್ರ ಜೊತೆಗೆ ಎಡೆಗಿಡೋದಕ್ಕೆ ಅಂತ ಬಾಳೆಹಣ್ಣು ಸಹ ತೊಗೊಂಡೆ. ಹಾಗೆ ನಮ್ಮ ಮನೆಯವರು ಪಪ್ಪಾಯಿ ಬೇಕು ಅಂತ ಹೇಳ್ಬಿಟ್ಟು ಪಪ್ಪಾಯಿ ತೊಗೊಂಡ್ರು. ಅದು ಫುಲ್ಲು ಹಣ್ಣಾಗಿರಲಿಲ್ಲ, ಅರ್ಧಂಬರ್ಧ ಹಣ್ಣು ಅಂತಾರಲ್ಲ ಆ ಥರ ಆಗಿತ್ತು. ಅದನ್ನು ತೊಗೊಬಂದು ತಿನ್ನೋದಕ್ಕೆ ಅಂತ ಕೆತ್ತುತ್ತಾ ಇದ್ದಾರೆ. ಹಣ್ಣು ಚೆನ್ನಾಗೇ ಇತ್ತು, ಸ್ವೀಟಾಗಿ ಇತ್ತು. ಇದು ನಾಟಿ ಹಣ್ಣು ಅಂತ ಹೇಳ್ತಾಯಿದ್ರು. ಚಾಕುದಲ್ಲಿ ಕೆತ್ತಕ್ಕೆ ನೋಡಿದ್ವಿ ಪಪ್ಪಾಯಿನ, ಅದು ನೀಟಾಗಿ ಬರಲಿಲ್ಲ, ಫುಲ್ ಹಣ್ಣನ್ನೆಲ್ಲ ಬರ್ತಾಯಿತ್ತು. ಹಾಗಾಗಿ ಆ ಥರ ಬರ್ತಾಯಿತ್ತು. ಇದು ಸೌತೆಕಾಯಿ ಕೆತ್ತೋದು ಬರುತ್ತೆ ಅಲ್ವಾ, ಸಿಪ್ಪೆ ಎಲ್ಲ ತೆಗಿಯೋದು, ಅದರಲ್ಲಿ ತೆಗೆದ್ವಿ, ನೀಟಾಗಿ ಬರ್ತಾಯಿತ್ತು.
ಇನ್ನು ಚೂರು ಹಣ್ಣಾಗಬೇಕಾಯ್ತಲ್ಲ, ಮುಂದೆ ತುದಿನಾಗ ಸ್ವಲ್ಪ ಕಾಯಿ ಥರ ಐತೆ, ಕೆಳಗಡೆ ಕರೆಕ್ಟಾಗೈತೆ.
ಹ್ಞೂ
ಅಷ್ಟು ಕಟ್ ಮಾಡಿಬಿಡು, ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕ್ಯ.
ಸಾಕಲ್ಲ ಇಷ್ಟು?
ಹ್ಞೂ ಹ್ಞೂ ಇನ್ನು ಮಿಕ್ಕಿದ್ದ ಹಂಗೆ ಇಡು, ತಿನ್ನುವಂತೆ.
ಹ್ಞೂ ಅದು ಹಂಗೆ ಇಟ್ಬಿಡು. ಹ್ಞೂ.
ಇದನ್ನು ನಾಟಿದ್ದು ಅಂತ ಹೇಳ್ತಿದ್ರಲ್ಲ, ಜಾಸ್ತಿ ಬೀಜ ಇಲ್ಲ ನೋಡು.
ನಾಟಿದೆ ಇದು. ಹ್ಞೂ, ನಾಟಿಕಾಯಿ, ನಾಟಿ ಹಣ್ಣು ಇಲ್ಲ. ಇದು ಬೀಜ ಜಾಸ್ತಿ ಇದ್ದು ಅಂದರೆ ನಾಟಿದದು, ಬೀಜ ಇಲ್ಲಪ್ಪ ಅಂದರೆ ಹೈಬ್ರಿಡ್. ಹೈಬ್ರಿಡಲ್ಲಿ ಅಷ್ಟು ಬೀಜ ಇರಲ್ಲ, ನಾಟಿಯಲ್ಲಿ ಜಾಸ್ತಿ ಬೀಜ ಇರ್ತವೆ.
ಹ್ಞೂ ಮತ್ತು ಇದು ನಾಟಿದ್ದು ಅನ್ನಿಸ್ತೈತೆ ಏನು?
ನಾಟಿದೆ ಇದು, ಎಷ್ಟು ಬೀಜ ಇದ್ದಾವೆ.
ಹ್ಞೂ
ಅವರು ಕೊಡ್ಬೇಕಾದ್ರೆ ನಾಟಿದಂತ ಹೇಳಿದ್ದ ಮೇಡಮ್ ಅವಕ್ಕ. ನೋಡ್ರೆ ಗೊತ್ತಾಗುತ್ತೆ ಇದು ನಾಟಿಕಾಯಿ ಅಂತ. ಹ್ಞೂ, ತಗೋ, have it, ತಗೋ. ಸಾಕಾಗಿ ಸ್ವಲ್ಪ ಕೊಯ್ತೀಯ?
ಹ್ಞೂ
ನಾ ಈ ಕಡೆ ಕೊಯ್ಬೇಕಾಯ್ತು ಹೇಳಿ, ಇದು ಜಾಸ್ತಿ ಹೇಳಿ ಕಳಿ ಕಳಿ ಆಗುತ್ತೆ ಇತ್ತು.
ಹ್ಞೂ
ಈ ಕಡೆ ಜಾಸ್ತಿ ಕಳಿ ಕಳಿ ಅಂದ್ರೆ ನೋಡು.
ಜಾಸ್ತಿ ಹಣ್ಣಾಗೈತೆ ಆ ಕಡೆ.
ಹ್ಞೂ,
ಫಸ್ಟ್ಗೆ ಕಟ್ ಮಾಡ್ಬೇಕಾದ್ರೆ ನೋಡ್ಬೇಕು ತಾನೆ ಯಾವ ಕಡೆ ಜಾಸ್ತಿ ಹಣ್ಣಾಗೈತೆ ಅಂತ.
ಅದನ್ನೇ ಕಟ್ ಮಾಡ್ಬೇಕಾಗಿತ್ತು.
ಅದು ಜಾಸ್ತಿ ಕಟ್ ಮಾಡಿಲ್ಲ, ಜಾಸ್ತಿ ಹಣ್ಣಾಗಿಲ್ಲ.
ಹ್ಞೂ
ಕಟ್ ಮಾಡಬೇಕಾದ್ರೆ ಅದು ಈಗ ತಗ್ಗಿತ್ತು ಅಂತ ಹಿಂಗೆಲ್ಲ ಹಿಂಗೆ ಎರ್ದಲ್ಲ ಸಿಪ್ಪೆನ, ಅದು ಜಾಸ್ತಿ ಹಿಂಗೆ ಒತ್ತಿ ಒತ್ತಿ ಆ ಥರ ಆಯಿತು.
ಹ್ಞೂ ಹ್ಞೂ ಚಿಕನ್ ಪೀಸ್, ಲೆಗ್ ಪೀಸ್ ಇದು.
ಹ್ಞೂ ಲೆಗ್ ಪೀಸು ನಿನಗೆಲ್ಲ ಲೆಗ್ ಪೀಸು ಎಲ್ಲ ಹಣ್ಣು
ಹ್ಞೂ.
ಮಾಡ್ದ ದೇವರು.
ಹಾಗೆಯೇ ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ಸಾಯಂಕಾಲ ತರಕಾರಿ ಎಲ್ಲ ತೊಗೊಬಂದಿದ್ವಿ, ಹಂಗಾಗಿ ತರಕಾರಿ ಎಲ್ಲ ಎತ್ತಿಟ್ಬಿಟ್ಟು ಫ್ರಿಜ್ ಒಳಗೆ, ಹಾಗೆಯೇ ಕೊತ್ತಂಬರಿ ಸೊಪ್ಪಿತ್ತು ಅದನ್ನು ಸೋಸ್ತಾ ಇದ್ದೆ. ಅದರೊಳಗೆ ಇದು ಬಸವಣ್ಣ ಹುಳ ಅಂತ ಹೇಳ್ತೀವಲ್ಲ, ಅದು ಸಹ ಇತ್ತು ಸಣ್ಣದು, ಅದು ಶಂಕು ಥರ ಇರುತ್ತಲ್ವ ಅದು, ಅದನ್ನ ಹಂಗೆ ಹಿಡ್ಕೊಂಡು ನೋಡ್ಕೊಂಡು ಕುತ್ಕೊಂಡಿದ್ದೆ. ಹಾಗೆ ಸೊಪ್ಪನ್ನೆಲ್ಲ ಬಿಡಿಸ್ಬಿಟ್ಟು, ಇದು ಸೊಪ್ಪು ಅಂತೀನಿ, ಇದು ಕೊತ್ತಂಬರಿ ಸೊಪ್ಪೆಲ್ಲ ಬಿಡಿಸ್ಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ಟಿಶ್ಯೂ ಪೇಪರ್ ಹಾಕಿ ಇಟ್ಬಿಟ್ರೆ ಸ್ವಲ್ಪ ದಿನ ಚೆನ್ನಾಗಿರುತ್ತೆ. ಹಂಗೆ ಕವರಲ್ಲಿ ಹಾಕಿ ಇಟ್ಬಿಟ್ವಿ ಅಂದರೆ ಎಲ್ಲ ಕೊಳ್ತಿರೋ ಥರ ಆಗ್ಬಿಡುತ್ತೆ. ಹಂಗಾಗಿ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಬಿಡ್ತೀನಿ. ಟೊಮೊಟೊ ಅಂತೂ ನೋಡಿ ಎಷ್ಟೆಷ್ಟು ದಪ್ಪ ಇದ್ದಾವೆ. ಟೊಮೊಟೊ ರೇಟ್ ಅಂತೂ ಫುಲ್ಲು ಕಮ್ಮಿ ಆಗಿಬಿಟ್ಟಿದೆ ಈಗ. ಮುಂಚೆ ಎಲ್ಲ ಒಂದು ಕೆ ಜಿ ಟೊಮೊಟೊಗೆ ನೂರು, ನೂರಿಪ್ಪತ್ತು ಈ ಥರ ಎಲ್ಲ ಕೊಟ್ಬಿಟ್ಟು ತೊಗೊಂಬರ್ತಾಯಿದ್ವಿ. ಈಗ ಬರೀ ಟ್ವೆಂಟಿ ರುಪೀಸ್ ಒಂದು ಕೆ ಜಿ, ಇಪ್ಪತ್ತು ರೂಪಾಯಿಗೆ ಒಂದು ಕೆ ಜಿ ಆಗಿದೆ. ಅದು ಟೊಮೊಟೊ ಎಷ್ಟು ದೊಡ್ಡ ದೊಡ್ಡದೆಲ್ಲ ಇದೆ. ಮುಂಚೆ ಇಷ್ಟಿಷ್ಟು ಸಣ್ಣ ಸಣ್ಣದು ನಿಂಬೆ ಹಣ್ಣು ಅಷ್ಟು ದಪ್ಪ ಇರೋ ಟೊಮೊಟೊ ಸಹ ಎಷ್ಟು ರೇಟ್ ಇತ್ತು. ಹಾಗೆ ಮತ್ತು ಅಡುಗೆ ಸಹ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಇತ್ತೀಚೆಗೆ ಬೇಗ ಅಡುಗೆ ಮಾಡ ಮಾಡಿಬಿಟ್ಟಿರ್ತೀನಿ, ಏಳುವರೆ ಅಷ್ಟೊತ್ತಿಗೆಲ್ಲ ಅಡುಗೆ ಆಗಿಬಿಟ್ಟಿರುತ್ತೆ. ಮುಂಚೆ ಹೆಂಗೆ ಅಂದರೆ ಒಂಬತ್ತು ಗಂಟೆ ಕರೆಕ್ಟ್ ಒಂಬತ್ತು ಗಂಟೆಗೆ ಊಟ ಮಾಡ್ತಾಯಿದ್ವಿ, ಒಂಬತ್ತು ಗಂಟೆಗೆ ರೆಡಿಯಾಗಿರ್ತಾಯಿತ್ತು, ಆ ಥರ ಅಡುಗೆ ಮಾಡ್ತಾಯಿದ್ದೆ. ಹಾಗೆ ಇದು ಹಲ್ಸಿನ ಮೂಡೆ ಕೊಯ್ದಿದ್ವಿ ಅಲ್ಲ ಮನೆಗೆ, ಹಲಸಿನ ಹಣ್ಣಿಂದು ಬೀಜ ಇದ್ವು, ಬದನೆಕಾಯಿ ಮತ್ತು ಅದು ಹಲಸಿನ ಮೂಡೆ ಬೀಜ ಇದ್ವಲ್ಲ ಅವೆರಡನ್ನೂ ಹಾಕಿ ಸಾಂಬಾರು ಥರ ಮಾಡೋಣ, ಒಂಥರ ಗ್ರೇವಿ ಥರ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೆ. ಇದು ಗ್ರೇವಿ ಏನು ಮಾಡ್ತಾಯಿಲ್ಲ, ಸಾಂಬಾರು ಥರನೇ ಸ್ವಲ್ಪ ಗಟ್ಟಿ ಮಾಡ್ಕೊತೀನಿ.
ಈ ಬೀಜಗಳು ಸಾಂಬಾರು ಅಪರೂಪಕ್ಕೊಂದ್ಸಲಿ ಮಾಡ್ತೀವಲ್ವ, ಒಂಥರ ಚೆನ್ನಾಗಿರುತ್ತೆ. ಹಲಸಿನ ಮೂಡೆ ಸೀಸನಲ್ಲಿ ಮಾತ್ರನೇ ಇದು ಸಿಗೋದಲ್ವ, ಹಂಗಾಗಿ. ಹಾಗೇನೆ ಬದನೆಕಾಯಿ ಸಹ ಇತ್ತು, ಹಾಗಾಗಿ ಬದನೆಕಾಯಿ ಜೊತೆಗೆ ಹಾಕಿ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಹಾಗೆ ಇದು ಸ್ಪೈಸಸ್ ಅದನ್ನೆಲ್ಲ ಸ್ವಲ್ಪ ಹಂಗೆ ಬಿಸಿ ಮಾಡ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಬಿಸಿ ಮಾಡ್ಕೊತಾ ಇದ್ದೆ. ಬಾಣಲಿಗೆ ಸ್ವಲ್ಪ ಆಯಿಲ್ನ ಸೇರಿಸ್ಕೊಂಡ್ಬಿಟ್ಟು ಸ್ವಲ್ಪ ಒಂದು ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು ಐದಾರು ಕಾಳಷ್ಟು ಕಾಳು ಮೆಣಸು, ಶುಂಠಿ ಹಾಗೆ ಬೆಳ್ಳುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಈರುಳ್ಳಿ ಸಹ ಸೇರಿಸ್ಕೊತಾ ಇದ್ದೀನಿ. ನಾನು ಸ್ವಲ್ಪ ಕಮ್ಮಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರೋದ್ರಿಂದ ಎಲ್ಲ ಸ್ವಲ್ಪ ಕಮ್ಮಿ ಕಮ್ಮಿ ಅನ್ನೋ ಥರನೇ ಮಾಡ್ಕೊತಾ ಇದ್ದೀನಿ. ನಿಮಗೆ ಜಾಸ್ತಿ ಸಾಂಬಾರು ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ. ಸೊ ಇದಿಷ್ಟನ್ನು ಹಾಕ್ಕೊಂಡು ಹಾಗೆ ಅದ್ರ ಜೊತೆಗೆ ಟೊಮೆಟೊ ಸಹ ಸೇರಿಸ್ಕೊಂಡಿದ್ದೀನಿ. ಇದು ಹುಳಿ ಟೊಮೆಟೊ ಅಲ್ವಾ, ಒಂದು ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಹಾಗೆ ಅದ್ರ ಜೊತೆಗೆ ಒಂದು ಸ್ಪೂನಷ್ಟು ಗಸಗಸೆ ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದೆಲ್ಲವೂ ಸ್ವಲ್ಪ ಫ್ರೈ ಆಗಲಿ, ಅಲ್ಲಿವರೆಗೂ ಫ್ರೈ ಮಾಡ್ಕೊತೀನಿ. ಹಾಗೆ ಕಡಲೆ ಬೀಜನ ಸಹ ಹಾಕ್ಕೊತಾ ಇದ್ದೀನಿ. ಕಡಲೆ ಬೀಜ ಹುರಿದಿರೋದೇ ಇತ್ತು ಮನೆಯಲ್ಲಿ, ಹಂಗಾಗಿ ಅದನ್ನೇ ಹಾಕ್ಕೊಂಡಿದ್ದೀನಿ.
ಮತ್ತು ಅದ್ರ ಜೊತೆಗೆ ಒಂದು ಎರಡು ಹಿಡಿಯುವಷ್ಟು ತೆಂಗಿನಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ನಾನು ಒಂದೊಂದು ಸತಿ ಹಸಿ ತೆಂಗಿನಕಾಯಿನ ಹಾಕ್ಕೊತೀನಿ, ಒಂದೊಂದು ಸತಿ ಕೊಬ್ಬರಿ ಇದ್ದರೆ ಕೊಬ್ಬರಿನೇ ತುರ್ಕೊಂಡ್ಬಿಟ್ಟು ಅದನ್ನೇ ಹಾಕ್ಕೊತೀನಿ. ಈಗ ಲಾಸ್ಟಲ್ಲಿ ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಮುಕ್ಕಾಲು ಸ್ಪೂನಷ್ಟು ಧನಿಯಾ ಪುಡಿನ ಸೇರಿಸ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಹಾಕ್ಬಿಟ್ಟು ಲಾಸ್ಟಲ್ಲಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಜಾಸ್ತಿ ಹೊತ್ತು ಬಿಸಿ ಮಾಡ್ಕೊಂಡ್ವಿ ಅಂದರೆ ಇದು ಸಾಂಬಾರು ಪುಡಿ ಅದನ್ನೆಲ್ಲ ಹಾಕೋದ್ಮೇಲೆ ತಡ ಅಂಟ್ಬಿಡುತ್ತೆ. ಅದನ್ನು ಹಾಕ್ಕೊಂಡು ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡಿಕೊಂಡು ಆಫ್ ಮಾಡ್ಕೊಂಡ್ಬಿಡ್ಬೇಕು. ಹಾಗೆ ಅದೆಲ್ಲ ಚೆನ್ನಾಗಿ ತಣ್ಣಗಾದಮೇಲೆ ಜಾರಲ್ಲಿ ಹಾಕ್ಕೊಂಡು ರುಬ್ಕೊತೀನಿ. ಅದು ಬಿಸಿ ಇರೋದನ್ನೇ ರುಬ್ಕೊ ರುಬ್ಕೊಂಬಿಟ್ವಿ ಅಂದರೆ ಫುಲ್ ಎಲ್ಲ ಮೇಲ್ಗಡೆ ಎಗರು ಬಿಡುತ್ತೆ. ಹಾಗಾಗಿ ತಣ್ಣಗಾದ್ಮೇಲೇ ರುಬ್ಕೊಬೇಕು. ಹಾಗೆ ಒಂದು ಹಿಡಿಯುವಷ್ಟು ಕೊತ್ತಂಬರಿ ಸೊಪ್ಪು ಸಹ ಆ್ಯಡ್ ಮಾಡಿಕೊಂಡು, ಅದು ಮರ್ತ್ಬಿಟ್ಟಿದ್ದೆ ನಾನು ಕೊತ್ತಂಬರಿ ಸೊಪ್ಪು ಹಾಕೋದನ್ನು, ಹಾಗಾಗಿ ಲಾಸ್ಟಲ್ಲಿ ನೆನೆಸ್ಕೊಂಡೆ, ಆಮೇಲೆ ಹಾಕಿ ಅದನ್ನು ಸಹ ರುಬ್ಕೊಂಡೆ. ಹಾಗೆಯೇ ಇಲ್ಲಿ ಒಗ್ಗರಣೆಗೆ ಸಹ ಇಟ್ಕೊಂಡಿದ್ದೀನಿ. ಒಂದು ಎರಡು ಮೂರು ಸ್ಪೂನಷ್ಟು ಆಯಿಲ್ ಸೇರಿಸ್ಕೊಂಡು ಹಾಗೆ ಸಾಸಿವೆ, ಕರಿಬೇವಿನ ಸೊಪ್ಪು, ಒಂದು ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಇದೆಲ್ಲವನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ, ಅಲ್ಲಿ ತನಕ ಒಂದು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಹಾಗೆಯೇ ಬದನೆಕಾಯಿ ಸ್ವಲ್ಪ ನಾನು ಉದ್ದುದ್ದವಾಗಿಯೇ ಕಟ್ ಮಾಡ್ಕೊಂಡಿದ್ದೆ, ಜಾಸ್ತಿ ಚಿಕ್ಕ ಚಿಕ್ಕದಾಗಿ ಏನು ಬೇಡ, ಸ್ವಲ್ಪ ದೊಡ್ಡದಾಗೇ ಇರಲಿ ಅಂತ ಹೇಳ್ಬಿಟ್ಟು ಉದ್ದುದಾಗಿ ಕಟ್ ಮಾಡ್ಕೊಂಡಿದ್ದೆ. ಅದನ್ನು ಸೇರಿಸ್ಕೊಂಡು ಅದ್ರ ಜೊತೆಗೆ ಇದು ಹಲಸಿನ ಮೂಡೆ ಬೀಜಗಳಿರ್ತಾವಲ್ಲ ಅದನ್ನು ಸಹ ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಹಿಂಗೆ ಬಿಸಿ ಮಾಡ್ಕೊತಾ ಇದ್ದೀನಿ, ಹುರ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಬಿಸಿ ಆದಮೇಲೆ ರುಬ್ಕೊಂಡಿರೋ ಮಸಾಲೆ ಏನಿತ್ತು ಅದನ್ನು ಸಹ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನು ಈ ಸಾಂಬಾರನ್ನ ಒಂದೊಂದು ಸತಿ ಇದನ್ನೆಲ್ಲ ಹುರ್ಕೊಂಡು ಎಣ್ಣೆಯಲ್ಲಿ ಮಿಕ್ಸಿನಲ್ಲಿ ರುಬ್ಕೊಂಡು ಮಾಡ್ಕೊತೀನಿ. ಒಂದೊಂದ್ಸಲಿ ಹಂಗೆ ಹಸಿ ಹಸಿದನ್ನೇ ರುಬ್ಕೊಂಡು ಒಗ್ಗರಣೆನೇ ಮಾಡ್ಕೊತೀನಿ. ಒಂದೊಂದ್ಸಲಿ ಒಂದೊಂದು ಥರ ಮಾಡ್ಕೊತೀನಿ. ಸೊ ಈ ಮಸಾಲೆನೆಲ್ಲ ಹಾಕ್ಬಿಟ್ಟು ಒಂದು ಸ್ವಲ್ಪ ಹಿಂಗೆ ಕುದಿಸ್ಕೊಂಡ್ಬಿಟ್ಟು ಲಾಸ್ಟಲ್ಲಿ ಎಷ್ಟು ಬೇಕೋ ಅಷ್ಟು ನೀರು ಸಹ ಆ್ಯಡ್ ಮಾಡ್ಕೊತೀನಿ. ನಾನೇನು ಜಾಸ್ತಿ ತೆಳುವಾಗೇನು ಮಾಡ್ಕೊತಾ ಇಲ್ಲ, ಸ್ವಲ್ಪ ಗಟ್ಟಿಗೆ ಮಾಡ್ಕೊತಾ ಇದ್ದೀನಿ ನಾನು.
ಹಾಗೆಯೇ ಒಂದು ಕೆ ಜಿಗೆ ಒಂದು ಉಂಡೆ ಬೆಲ್ಲ ಬರುತ್ತಲ್ವ, ಅದನ್ನು ತೊಗೊಬಂದಿದ್ವಿ. ಯಾವಾಗಾದರೂ ಬೇಕಾದಾಗ ಫುಲ್ ಅದನ್ನು ಕುಟ್ಟಿ ಎಷ್ಟು ಬೇಕೋ ಅಷ್ಟು ಆ ಥರ ಎಲ್ಲ ಹಾಕ್ಕೊಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಕುಟ್ಟಿ ಇಟ್ಕೊಂಡ್ರೆ ಯಾವಾಗ ಬೇಕು ಆವಾಗ ಯೂಸ್ ಮಾಡಿಕೊಂಡ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಎಲ್ಲ ಕುಟ್ಬಿಟ್ಟು ಪುಡಿ ಪುಡಿ ಮಾಡಿ ಒಂದು ಡಬ್ಬಿನಲ್ಲೇ ಹಾಕಿ ಇಟ್ಕೊತೀನಿ. ಯಾವಾಗ ಬೇಕೋ ಆವಾಗ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಂಡ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗೆಯೇ ಹಲಸಿನ ಹಣ್ಣಿತ್ತು, ಅದರೊಳಗಡೆ ಇರೋ ಬೀಜ ಎಲ್ಲ ತೆಗಿತಾ ಇದ್ದೆ. ಇದು ಹಲಸಿನ ಹಣ್ಣಿನಿಂದ ಒಬ್ಬಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು. ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ನೋಡೋಣ ಹೆಂಗೆ ಬರುತ್ತೆ ಏನು ಟೇಸ್ಟು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಯಾವತ್ತೂ ಮಾಡಿರಲಿಲ್ಲ, ಇವತ್ತೇ ಫಸ್ಟ್ ಟೈಮ್ ಮಾಡಿದ್ರೂ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದಿತ್ತು. ಯಾವಾಗಲೂ ಕಾಯಿ ಒಬ್ಬಟ್ಟು ಇಲ್ಲ ತೆಂಗಿನಕಾಯಿ ಒಬ್ಬಟ್ಟು ಈ ಥರನೇ ಮಾಡ್ತಾಯಿದ್ವಿ. ಸೊ ಒಂದೊಂದು ಸೀಸನಲ್ಲಿ ಒಂದೊಂದು ಹಣ್ಣು ಬರುತ್ತೆ ಅಲ್ವಾ. ಈಗ ಹಲಸಿನ ಹಣ್ಣಿನ ಸೀಸನ್ ಇದೆ ಅಲ್ವಾ, ಹಾಗಾಗಿ ಹಲಸಿನ ಹಣ್ಣಿಗೆ ತುಂಬ ಥರ ವೆರೈಟಿ ವೆರೈಟಿ ಫುಡ್ನ ಮಾಡ್ಬೋದು. ಒಬ್ಬಟ್ಟು, ಸ್ವೀಟುಗಳು ಈ ಥರ ಎಲ್ಲನೂ ಟ್ರೈ ಮಾಡ್ಬೋದು. ಸೊ ನಾನು ಕೂಡ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದ್ದೀನಿ. ನೆಕ್ಸ್ಟು ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಯಾವ ಥರ ಮಾಡಿದೆ ಒಬ್ಬಟ್ಟು ಅಂತ ಹೇಳ್ಬಿಟ್ಟು. ಸೊ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.